Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಉಚಿತ ಅಕ್ಕಿ ಹಣ ಇನ್ನೂ ಕೂಡ ನಿಮಗೆ ಬಂದಿಲ್ವಾ? ಹಾಗಿದೆ ಮಿಸ್ ಮಾಡ್ದಲೇ ಈ ಒಂದು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ನಿಮಗೆ ರೇಷನ್ ಅಮೌಂಟ್ ಏನಿದೆ, ಸೊ ಉಚಿತ ಅಕ್ಕಿ ಹಣ ಒಂದು ತಿಂಗಳ ಹಣನೂ ಕೂಡ ನಮಗೆ ಬಂದಿಲ್ಲ ಅಂತ ಅನ್ನೋರು ಅವರು ಕೂಡ ಮಿಸ್ ಮಾಡ್ದಲೇ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂತಂದರೆ ಈ ಎರಡು ಇನ್ಫಾರ್ಮೇಷನನ್ನು, ಏಪ್ರಿಲ್ ತಿಂಗಳ ಹಣ ಜಮಾ ಆಗಿದೆಯಾ ಅಥವಾ ಯಾವಾಗ ಆಗುತ್ತೆ, ಡೇಟ್ ಯಾವಾಗ ಫಿಕ್ಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೂ ಹೋಗಬೇಡಿ. ಆದಷ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಎಸ್ ಫ್ರೆಂಡ್ಸ್, ಮೊದಲನೇದಾಗಿ ಇವಾಗ ನಾನು ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಒಂದು ತಿಂಗಳ ಹಣನೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಇದ್ದೀರಾ, ಸೊ ಅಂಥವ್ರಿಗೆ ಕ್ಲಾರಿಫಿಕೇಷನನ್ನು ಕೊಡ್ತೀನಿ. ಸೊ ಸರ್ಕಾರ ಏನೊಂದು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದೆ ಅಂತ ಹೇಳೋದಾದರೆ, ಒಂದು ವೇಳೆ ನಿಮಗೆ ಒಂದು ತಿಂಗಳ ಹಣನೂ ಜಮಾ ಆಗಿಲ್ಲ ಅಂತಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟೊಂದು ಫಲಾನುಭವಿಗಳಿಗೆ ಆಲ್ರೆಡಿ ಪೆಂಡಿಂಗ್ ಹಣ ಉಳ್ಕೊಂಡಿದೆ ಅಂತಲೇ ಹೇಳ್ಬೋದು. ಒಂದು ಕಂತಿನ ಹಣ ಬಂದಿಲ್ಲ ಅಂತ ಅನ್ನೋರು ಸ್ವಲ್ಪ ಮಟ್ಟಿಗೆ ಕಡಿಮೆನೇ ಇದ್ದಾರೆ. ಬಟ್ ಈ ಒಂದು ಅನ್ನಭಾಗ್ಯ ಯೋಜನೆಯ ಅಡಿ ಒಂದು ತಿಂಗಳ ಹಣನೇ ಬಂದಿಲ್ಲ ನಮಗೆ ಅಂತ ಅನ್ನೋ ಫಲಾನುಭವಿಗಳು ತುಂಬಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವರ ಒಂದು ಮಾಹಿತಿ ಪ್ರಕಾರ, ಸರ್ಕಾರದವ್ರು ನೀಡಿರೋ ಮಾಹಿತಿ ಪ್ರಕಾರ ಇವಾಗ ಇವ್ರಿಗೆ ಏನು ಒಂದು ಸೊಲ್ಯೂಷನನ್ನು ನೀಡಿದ್ದಾರೆ ಅಂತ ನೋಡೋದಾದರೆ, ನೀವು ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಅಂತ ಅಂದರೆ ಫುಡ್ ಡಿಪಾರ್ಟ್ಮೆಂಟ್ ಯಾವುದು ನಿಮಗೆ ಸೇರುತ್ತೆ, ಸೊ ಆ ಒಂದು ಡಿಪಾರ್ಟ್ಮೆಂಟ್ಗೆ ನೀವು ಹೋಗಿಬಿಟ್ಟು ಅಲ್ಲಿ ನೀವು ಒಂದು ತಿಂಗಳ ಅಕ್ಕಿ ಹಣ ನಮಗೆ ಬಂದಿಲ್ಲ ಅಂತ ನೀವು ಕಂಪ್ಲೇಂಟನ್ನು ಮಾಡಬೇಕಾಗುತ್ತೆ. ಸೊ ಈ ರೀತಿ ನೀವು ಕಂಪ್ಲೇಂಟ್ ಮಾಡಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಅಲ್ಲಿ ತಿಳ್ಕೊಂಡು ಅದಕ್ಕೆ ನೀವು ಪರಿಹಾರವನ್ನು ಕಂಡ್ಕೋಬೇಕಾಗುತ್ತೆ. ನೀವು ಫುಡ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಈ ರೀತಿ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಿಮಗೆ ಕೊನೆವರೆಗೂ ಕೂಡ ಈ ಒಂದು ಉಚಿತ ಅಕ್ಕಿ ಹಣ ಬರೋದು ಸ್ಟಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಹೋಗಿ ಈ ಒಂದು ಇದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಕಂಪ್ಲೀಟಾಗಿ ಮಾಹಿತಿಯನ್ನು ಅಲ್ಲಿ ತಿಳ್ಕೊಂಡು ನೀವು ಸಾಲ್ವ್ ಮಾಡ್ಕೊಂಡು ಹಣವನ್ನು ಪಡೆದುಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸರ್ಕಾರ ಈ ರೀತಿಯಾದಂಥ ಒಂದು ಮಾಹಿತಿಯನ್ನು ನೀಡಿರುವಂಥದ್ದು. ಇನ್ನು ಪೆಂಡಿಂಗ್ ಉಳ್ಕೊಂಡಿದೆ ಬರಬೇಕು ಅಂತ ಅನ್ನೋರಿಗೆ ನೆಕ್ಸ್ಟು ಏನು ಪ್ರೆಸೆಂಟಲ್ಲಿ ಓಡ್ತಾ ಇರುತ್ತೆ ಆ ಒಂದು ಅಕ್ಕಿ ಹಣದ ಜೊತೆಗೆ ನಿಮಗೆ ಪೆಂಡಿಂಗ್ ಹಣನೂ ಕೂಡ ಸೇರಿಸಿ ಹಾಕ್ತೀವಿ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ಏನಾಗಿತ್ತು ಅಂತಂದರೆ, ಇವಾಗ ಏಪ್ರಿಲ್ ತಿಂಗಳ ಹಣ ಮೇ ಆದರೂ ಕೂಡ ಮುಗಿಯೋದಕ್ಕೆ ಬಂದರೂ ಕೂಡ ಇನ್ನೂ ಜಮಾ ಮಾಡಿಲ್ಲ, ಯಾಕೆ ಏಪ್ರಿಲ್ ತಿಂಗಳ ಹಣವನ್ನು ಜಮಾ ಮಾಡ್ತಿಲ್ಲ ಅಂತ ತುಂಬಾ ಪ್ರಶ್ನೆಯನ್ನು ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಸೊ ಏನು ಕಾರಣಕ್ಕೋಸ್ಕರ ಈ ಒಂದು ಏಪ್ರಿಲ್ ತಿಂಗಳ ಹಣವನ್ನು ಪೆಂಡಿಂಗ್ ಇಟ್ಟಿದ್ದಾರೆ ಅಂತ ಹೇಳೋದಾದರೆ, ಇಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ ಅಂತೆ. ಸೊ ಟೆಕ್ನಿಕಲ್ ಇಶ್ಯೂಸ್ ಆಗಿರೋದ್ರಿಂದ ಈ ಒಂದು ಏಪ್ರಿಲ್ ತಿಂಗಳ ಉಚಿತ ಅಕ್ಕಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇಲ್ಲಿ ಡೇಟನ್ನು ಕೊಟ್ಟಿದ್ರು 10ನೇ ತಾರೀಕಿಂದ ಅಂತ ಅಂದರೆ ಮೇ 10ರಿಂದ 15ನೇ ತಾರೀಕಿನ ಒಳಗಡೆ ಈ ಒಂದು ಏಪ್ರಿಲ್ ತಿಂಗಳ ಉಚಿತ ಅಕ್ಕಿ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಇಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಆಗಿರೋದ್ರಿಂದ ಈ ಒಂದು ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಿದ್ರೆ ಏಪ್ರಿಲ್ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಸೊ ಅದಕ್ಕೂ ಕೂಡ ಸರ್ಕಾರ ಒಂದು ಡೇಟನ್ನು ಅನೌನ್ಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೇ ತಿಂಗಳ ಅಂತ ಅಂದರೆ ಏನು 10ರಿಂದ 15 ಟೈಮಿಂಗ್ಸ್ ಕೊಟ್ಟಿದ್ರು, ಇದ್ರೊಳಗಡೆ ಆಗಲಿಲ್ಲ. ಹಾಗಾಗಿ ಇದೇ ತಿಂಗಳ 22ನೇ ತಾರೀಕಿನಂದು ಅಥವಾ ಅದು ಆದಮೇಲೆ ಆಗಿರ್ಬೋದು, ಅದ್ರ ಒಳಗಡೆನೇ ಆಗಿರ್ಬೋದು, ಒಟ್ಟಿನಲ್ಲಿ 22ನೇ ತಾರೀಕು ಅಂತ ಹೇಳಿದ್ದಾರೆ. ಸೊ 22ಕ್ಕೆ ಅದಾದಮೇಲೆ ಇರ್ಬೋದು ಅನಿಸುತ್ತೆ. ಈ ಒಂದು ಏಪ್ರಿಲ್ ತಿಂಗಳ ಹಣವನ್ನು ಎಲ್ಲರ ಖಾತೆಗೂ ಕೂಡ ಬಿಡುಗಡೆ ಮಾಡೋದಾಗಿ ಹೇಳಿದ್ದಾರೆ. ಬಟ್ ಇಲ್ಲಿ ಹೆಂಗೆ ಅಂತ ಅಂದರೆ, ಈ ಒಂದು ಹಣ ಬಿಡುಗಡೆ ಆಗೋದು ಗೃಹಲಕ್ಷ್ಮಿ ಯೋಜನೆಯ ಹಣದ ರೀತಿ ರ್ಯಾಂಡಮ್ ಆಗಿ ಬಿಡುಗಡೆ ಆಗೋದಿಲ್ಲ. ಅಂತ ಅಂದರೆ ಡಿಸ್ಟಿಕ್ ವೈಸ್ ಅವರು ಹಣವನ್ನು ಬಿಡುಗಡೆ ಮಾಡ್ತಾರೆ. ಇವತ್ತು ಒಂದು ತುಮಕೂರು ಡಿಸ್ಟಿಕ್ ಆಗಿರ್ಬೋದು, ಹಾಸನ ಡಿಸ್ಟಿಕ್ ಆಗಿರ್ಬೋದು, ಬೆಂಗಳೂರು, ಕೋಲಾರ, ಸೊ ಈ ರೀತಿ ಏನಾದರೂ ಅವರು ಬಿಡುಗಡೆ ಮಾಡಿದ್ರೆ ಆ ಡಿಸ್ಟಿಕ್ಕಲ್ಲಿ ಇರುವಂತಹ ಎಲ್ಲ ಫಲಾನುಭವಿಗಳಿಗೂ ಕೂಡ ಆವತ್ತಿನ ದಿನ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಹಣ ಡಿಸ್ಟಿಕ್ ವೈಸ್ ಬಿಡುಗಡೆ ಮಾಡುವಂಥದ್ದು, ಗೃಹಲಕ್ಷ್ಮಿ ರೀತಿಯ ಹಣ ಏನು ಹಣ ಬಿಡುಗಡೆ ಮಾಡ್ತಾರೆ ಆ ರೀತಿ ರ್ಯಾಂಡಮ್ ಆಗಿ ಎಲ್ಲ ಯಾವ ಜಿಲ್ಲೆಗಾದರೂ ಹೋಗ್ಬೋದು ಅನ್ನೋ ರೀತಿ ಇಲ್ಲ. ಸೊ ಹಾಗಾಗಿ ಅವತ್ತು ಬಿಡುಗಡೆ ಮಾಡಿದ ದಿನ ಯಾವ ಜಿಲ್ಲೆಗೆ ಬಿಡುಗಡೆ ಮಾಡ್ತಾರೆ, ಸೊ ಅಂಥ ಒಂದು ಜಿಲ್ಲೆಯ ಫಲಾನುಭವಿಗಳಿಗೆ ಎಲ್ರಿಗೂ ಕೂಡ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.